ಚಿತ್ರರಂಗಕ್ಕೆ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ತೆ ಅಂತಾರಲ್ಲ, ಆ ಥರ ಬಂದಿದ್ದು. ಯಾರಿಗೋ ನಮ್ಮದು ಗಾಂಧಿನಗರ ಆಟೋ ಕನ್ಸಲ್ಟೆಂಟ್ ವ್ಯಾಪಾರ. ಯಾರೋ ಬಂದು ಸಿನಿಮಾದವರು ಒಂದು 5 ಲಕ್ಷ ಸಾಲ ಕೇಳಿದ್ರು, ಕೊಟ್ಟು. ಆ ಸಾಲ ಕೊಟ್ಟಿದ್ದಕ್ಕೆ ಇವತ್ತು 50 ಸಿನಿಮಾ ಮಾಡೋ ಥರ ಆಗಿದೆ. ಸಿನಿಮಾನ ನಾವು 2 ಗಂಟೆ 2:20 ನಿಮಿಷ, ಎರಡೂವರೆಗೆ ನೀವು ನೋಡ್ಬಿಟ್ಟು ಜಡ್ಜ್ಮೆಂಟ್ ಹೇಳ್ತೀರಾ. ಅದರಿಂದ ತುಂಬ ಕಷ್ಟ ಇದೆ ಅಂತ ಸಿನಿಮಾ ಮಾಡೋರು ಮಾತ್ರ ಗೊತ್ತಾಗುತ್ತೆ. ನಾನು ಫಸ್ಟ್ ಸಿನಿಮಾ ಮಾಡಿದಾಗ ಒಂದು 25 ಲಕ್ಷನೂ ಆಯಿತು. ಅನಂತ್ ನಾಗು ಮತ್ತು ವಿನಯ್ ಪ್ರಸಾದ್ ಹಾಕೊಂಡು ಮಾಡ್ತು, ಅಂಬರೀಷ್ ಅವ್ರ ಅಕ್ಕನ ಮಗನ. ಸಿನಿಮಾ ಯಾರೂ ತೊಗೊಳ್ಳಿಲ್ಲ, ನೋಡಲೂ ಇಲ್ಲ. ಸರಿ, ತುಂಬ ಲಾಸು. ನನ್ನ ಫ್ರೆಂಡು ನಾನು ಇಬ್ಬರು ಮಾಡ್ದೋ, ಹೊರ್ಟೋಗ್ಬಿಟ್ರು, ಬೇಡ ಸಿನಿಮಾ ಬೇಡ ಅಂತ. ಅವ್ರು ಇವತ್ತು ನೂರಾರು ಕೋಟಿ ಮಾಡ್ಕೊಂಡಿದ್ದಾರೆ. ನಾವು ಸಿನಿಮಾದಲ್ಲೇ ಇದ್ದೀವಿ. ನೂರಾರು ಕೋಟಿ ಜನಗಳು ಹೃದಯ ಗೆದ್ದಿದ್ದೀವಿ, ದುಡ್ಡು ಮಾಡಲಿಲ್ಲ. ನನಗೆ ಸಿನಿಮಾ ಫ್ಯಾಷನ್ ಆಗೋಯ್ತು, ಅವ್ರಿಗೆ ವ್ಯಾಪಾರ ಮುಖ್ಯ ಆಯಿತು, ದುಡ್ಡು ತೊಗೊಂಡೋದ್ರು, ಖುಷಿ ಆಯಿತು. ನನ್ನ ಈ ವೃತ್ತಿ ಜೀವನದಲ್ಲಿ ಹೇಳ್ಕೋಬೇಕು ಅಂದರೆ, ನಾನು ನಮ್ಮ ಕನ್ನಡ ಚಿತ್ರರಂಗದ ಎಲ್ಲ ಕಲಾವಿದರ ಜೊತೆ ಸಿನಿಮಾ ಮಾಡಿದ್ದೀನಿ. ಡಾಕ್ಟರ್ ವಿಷ್ಣುವರ್ಧನಿಂದ, ದರ್ಶನ್ನಿಂದ, ಸುದೀಪಿಂದ, ಗಣೇಶಿಂದ, ಯಶಿಂದ ಪ್ರತಿಯೊಬ್ಬರು ಸಿನಿಮಾ ಮಾಡಿದ್ದೀನಿ. ಅದಲ್ಲದೆ ನನ್ನ ಭಾರತ ಚಿತ್ರರಂಗದ ಮಮ್ಮೂಟಿ, ಕಮಲ್ ಹಾಸನ್, ಎ.ಆರ್. ರೆಹಮಾನ್, ಈ ಥರ ದೊಡ್ಡ ದೊಡ್ಡ ಕಲಾವಿದರಿಟ್ಟು ಸಿನಿಮಾ ಮಾಡಿದ್ದೀನಿ. ಸುಮಾರು 50 ಸಿನಿಮಾ ಆಗಿದೆ. ನಾನು ಸಿನಿಮಾ ಮಾಡ್ತಲೇ ಇರ್ತೀನಿ. ಇದು ನನ್ನ ಬ್ಯಾನರ್ನಲ್ಲಿ ನನ್ನ ಮಗಂದು ಮೊದಲನೇ ಸಿನಿಮಾ.